ಆತ್ಮೀಯ ವೀಕ್ಷಕರೇ, ಕುಕ್ಕೆ ದೇಗುಲಕ್ಕೆ ಈ ಒಂದು ಮಹತ್ವದ ಕೊಡುಗೆಯನ್ನು ಸೇವಾರ್ಥವಾಗಿ ನೀಡ್ತಾ ಇರುವಂಥವರು ಡಾಕ್ಟರ್ ಕೆ ವಿ ರೇಣುಕಾ ಪ್ರಸಾದ್ ಮತ್ತು ಅವರ ಮನೆಯವರು. ನಮ್ಮೊಂದಿಗೆ ಸ್ವತಃ ಅವರ ಕುಟುಂಬ ಇದೆ. ಬೆಳ್ಳಿಯ ರಥ ಈ ಕುಕ್ಕೆಯ ಇತಿಹಾಸದಲ್ಲೇ ಮೊದಲ ಬಾರಿಗೆ ಇಂದು ಇಂತಹ ಒಂದು ಕೊಡುಗೆ ಆಗ್ತಾ ಇದೆ. ಯಾವಾಗ ಇಂಥ ಒಂದು ಸಂಕಲ್ಪ ಮಾಡಿದ್ರಿ ಸರ್?
ಇದೇ ಕುಕ್ಕೆ ಸುಬ್ರಹ್ಮಣ್ಯ ದೇವರಿಗೆ ನನ್ನ ಮಗ ಒಂದು ಪೂಜೆ ಮಾಡಿಸ್ಬೇಕು ಅಂತ ಇಲ್ಲಿ ಬಂದಿರುವಾಗ, ಪೂಜೆ ಮಾಡಿಸ್ಬೇಕು, ಏನಾರು ದೊಡ್ಡ ಥರದ ಪೂಜೆ ಇದ್ದರೆ ಹೇಳಿ ಅಂತ ಹೇಳುವಾಗ ಆಗಿನ ಕಮಿಟಿಯವರು ನಿನ್ನ ಪಪ್ಪನಿಗೆ ಪೂಜೆಯನ್ನು ಒಂದು ಸೇವೆ ಮಾಡಿ ಅಂತ ಹೇಳಿದ್ರಿಂದ ಏನು ಸೇವೆ ಅಂತ ಕೇಳುವಾಗ ಅವರು ನೋಡು ದೊಡ್ಡದಾದರೆ ಒಂದು ಬೆಳ್ಳಿ ರಥ ಕೊಡುವಂಥ ಒಂದು ವ್ಯವಸ್ಥೆ ಉಂಟು, ಹಿಂದೆ ಹೈದರಾಬಾದ್ ಬಾಂಬೆಯವರೆಲ್ಲ ಬಂದು ಅದು ಮೆಟೀರಿಯಲೈಸ್ ಆಗಿರಲಿಲ್ಲ, ಸೊ ನಿನ್ನ ಪಪ್ಪನಿಗೊಂದು ಹೇಳಿ ನೋಡು ಅದು ಮಾಡಿದರೆ ಒಳ್ಳೆಯದು ಅಂತ ಹೇಳುವಂಥದ್ದು ಬಂದು ಅವನು ಬಂದು ನಮ್ಮ ಹತ್ರ ಹೇಳಿದ. ಹೇಳುವಾಗ ನಾವು ಮನೆಯವರೆಲ್ಲ ಕೂತು ಸರಿ ಅಂತೇಳಿ ಅದರ ಬಗ್ಗೆ ಒಪ್ಪಿಗೆ ಸೂಚಿಸಿ ಮತ್ತು ಇಲ್ಲಿ ದೇವಸ್ಥಾನಕ್ಕೆ ಆ ವಿಷಯವನ್ನು ನಾವು ತಿಳಿಸಿದ್ದೇವೆ. ತಿಳಿಸುವಾಗ ಇಲ್ಲಿಯ ಕಮಿಟಿಯವರು ಇಲ್ಲಿಯ ಶಾಸ್ತ್ರ ಪ್ರಕಾರ ಮುಖ್ಯ ತಂತ್ರಿಗಳವರೊಟ್ಟಿಗೆ ಮುಖ್ಯ ಅರ್ಚಕರೊಟ್ಟಿಗೆಲ್ಲ ವಿಷಯ ತಿಳಿಯುವಾಗ ಏನೇ ಇಲ್ಲಿ ಕೊ ಪ್ರಾರ್ಥನೆ ಮಾಡುವಂಥ ಸೇವೆ ಸಲ್ಲಿಸುವಂಥದ್ದಿದ್ದರೆ ಒಂದು ಇಲ್ಲಿಯ ಪ್ಯಾನಲಲ್ಲಿರುವ ಜ್ಯೋತಿಷ್ಯರಿಂದ ಒಂದು ತಾಂಬೂಲ ಪ್ರಶ್ನೆ ಇಟ್ಟೆಲ್ಲ ಕೇಳಿಕೊಳ್ಬೇಕು. ಈ ಒಂದು ವಿಷಯ ಕೊಡುವಂಥದ್ದು ಹಿತ ಉಂಟಾ, ಕೊಡುವವನ ಬಗ್ಗೆ ಹಿತ ಉಂಟಾ ದೇವರಿಗೆ ಹೇಳುವಂಥದ್ದನ್ನು ಕೇಳಿ ಮತ್ತೆ ಅವರು ಈ ರಥ ಕೊಡುವ ಬಗ್ಗೆ ಅಪ್ಲಿಕೇಶನ್ ಕೊಡಲಿ ಅಂತ ಹೇಳಿದ ಪ್ರಕಾರ ನಾವು ದೇವಸ್ಥಾನದ ಜ್ಯೋತಿಷರನ್ನೆಲ್ಲ ಮಾತಾಡಿಸಿ ತಾಂಬೂಲ ಪ್ರಶ್ನೆ ಇಟ್ಟೆಲ್ಲ ನೋಡುವಾಗ ಅದು ದೇವರ ನಕ್ಷತ್ರಕ್ಕೂ ಹೌದು, ನನ್ನ ನಕ್ಷತ್ರಕ್ಕೂ ಹೌದು, ಎಲ್ಲ ಕೂಡಿ ಬರೋದ್ರಿಂದ ಕೊಡ್ಬೋದು ಅಂತೆಲ್ಲ ಹೇಳಿ ಅದಕ್ಕೆ ಬೇಕಾದ ಶಾಸ್ತ್ರದ ಕೆಲವು ವಿವರಣೆಗಳನ್ನೆಲ್ಲ ಹೇಳಿದ್ದಾರೆ. ಆ ಪೂಜೆ ಈ ಪೂಜೆ ಎಲ್ಲ ಮಾಡಿಸಿ ಶಾಸ್ತ್ರೋಕ್ತವಾಗಿ ಕೊಡುವಂಥದ್ದು ಅಂತ. ಹಾಗೆ ನಾನಿಲ್ಲಿ ಬಂದು ಅಪ್ಲಿಕೇಶನ್ ಕೊಟ್ಟಿದ್ದೆ.
ಈ ಒಂದು ರಥದ ಸ್ವರೂಪದ ಬಗ್ಗೆ ಎಲ್ಲ ಫೈನಲೈಸ್ ಆಗಿದೆ, ಶಿಲ್ಪಿಗಳೊಂದಿಗೆ ಎಲ್ಲ ಮಾತಾಡಿದ್ರು.
ಸರಿ, ಆ ರೀತಿ ರಥದ್ದು ಕೊಟ್ಟಾದ ತಕ್ಷಣ ಕಮಿಟಿ ಆ ಕಮಿಟಿಯ ಟರ್ಮ್ ಮುಗ್ದಿದ್ದರಿಂದ ನೆಕ್ಸ್ಟ್ ಹೊಸ ಕಮಿಟಿ ಬರುವಲ್ಲಿವರೆಗೆ ನನ್ನ ಅಪ್ಲಿಕೇಶನ್ ಅದೇ ರೀತಿ ಬಾಕಿ ಇತ್ತು. ಹಾಗೆ ಹೊಸ ಕಮಿಟಿ ಬಂದು ಅವರು ಚಾರ್ಜ್ ತಗೊಂಡು ಯಾವುದೆಲ್ಲ ಪೆಂಡಿಂಗ್ ಅಂತ ಹೇಳುವಾಗ ಫಸ್ಟ್ ಅವರಿಗೆ ನನ್ನ ಈ ಒಂದು ರಥದ ಅಪ್ಲಿಕೇಶನ್ನ ಫೈಲೇ ಸಿಕ್ಕಿದ್ದರಿಂದ ಅಧ್ಯಕ್ಷರಾದ ಹರೀಶ್ ಇಂಜಾಡಿ ಮತ್ತು ಅವರೆಲ್ಲ ಕಮಿಟಿಯ ಸದಸ್ಯರುಗಳು ಸೇರಿ ಇದು ಭಾರಿ ಮುಖ್ಯ, ಈ ರೀತಿ ಒಂದು ಅಪ್ಲಿಕೇಶನ್ ಕೊಟ್ಟೊಂದು ಸೇವೆ ಸಲ್ಲಿಸುವಂಥದ್ದು ಮುಖ್ಯ ಆದದ್ರಿಂದ ಇದನ್ನು ಇವತ್ತೇ ನಾವು ಕಾರ್ಯಗತಗೊಂಡು ಎಜೆಂಡಾದಲ್ಲಿ ಸೇರಿಸಿ ಅವತ್ತೇ ರೆಸೊಲ್ಯೂಷನ್ ಮಾಡಿ ನನಗೆ ವಿಷಯವನ್ನು ತಿಳಿಸಿ ಶಿಲ್ಪಿ ಶಿಲ್ಪಿಯನ್ನು ಕೂಡ ಬರಲಿಕ್ಕೆ ಹೇಳಿದ್ದಾರೆ ಅಂತ ಹೇಳಿ ಶಿಲ್ಪಿಯಲ್ಲಿ ಮೂಲಕ ಸಹ ಎಲ್ಲ ಶಾಸ್ತ್ರೋಕ್ತ ಏನೇನು ಆಗಬೇಕು ಅಂತೆಲ್ಲ ಹೇಳಿ ಅವರು ಸಹ ಅದರ ಬಗ್ಗೆ ಖಂಡಿತ ಮಾಡಿಕೊಡ್ಬೋದು ಅಂತೆಲ್ಲ ಹೇಳಿ ನನಗೆ ವಿಷಯವನ್ನು ತಿಳಿಸಿದರು.
ಮುಂದಿನ ಷಷ್ಠಿಯೊಳಗೆ ಇದು ಸಮರ್ಪಣೆ ಆಗುತ್ತಲ್ಲ ಸರ್?
ಖಂಡಿತವಾಗಿಯೂ, ಯಾಕೆಂದರೆ ನಾನು ಸಂಕಲ್ಪ ಮಾಡುವಾಗ ಒಂದು ವರ್ಷದಲ್ಲಿ ಮುಗಿಸಿಕೊಡುವಂಥದ್ದು, ಮತ್ತು ಇವರು ಹರೀಶ ಹರೀಶ್ ಇಂಜಾಡಿ ಅಧ್ಯಕ್ಷರವರು ಕೇಳುವಾಗ ನನ್ನ ಸಂಕಲ್ಪ ಒಂದು ವರ್ಷದಲ್ಲಿ ಮುಗಿಸಿಕೊಳ್ಳುವಂಥದ್ದು, ಮತ್ತು ನಿಮ್ಮ ದೇವಸ್ಥಾನದ ಶಾಸ್ತ್ರ, ಆಮೇಲೆ ಶಿಲ್ಪಿಗಳದ್ದು ಶಾಸ್ತ್ರ, ಅದಕ್ಕೇನಾದರೂ ಸಮಯದ ಹೆಚ್ಚು ಕಮ್ಮಿ ಆದರೆ ಅದಕ್ಕೆ ನಾನು ಖಂಡಿತವಾಗಿ ಸ್ಪಂದಿಸ್ತೇನೆ ಅಂತೇಳಿ ನಾನು ಆವಾಗ ಇಟ್ಟುಕೊಂಡದ್ದು ಹಾಗೆ. ಮತ್ತು ಶಿಲ್ಪಿಗಳು ಬಂದಾದ ನಂತರ ಈಗಿನ ಹೊಸ ಕಮಿಟಿಯವರಿಗೂ ತಮ್ಮ ಕಾಲದಲ್ಲಿ ಆಗಬೇಕು ಅಂತ ಹೇಳುವಂಥ ಒಂದು ಉತ್ಸಾಹ ಇದ್ದದ್ರಿಂದ ಅವರಿಗೂ ಈ ಷಷ್ಠಿಗೆ ಮಾಡಿಕೊಡಬೇಕು ಅಂತ ಹೇಳುವಂಥ ಒಂದು ಕೋರಿಕೆ ಕೂಡ ಹೇಳಿದ್ರಿಂದ ನನ್ನಿಂದ ಯಾವ ರೀತಿಯ ಸಹಕಾರ ಕೂಡ ಕಮ್ಮಿ ಆಗೋದಿಲ್ಲ, ಪೂರ್ಣವಾದ ಸಹಕಾರ ಇದ್ದು ಶಿಲ್ಪಿ ನನಗೆ ನಾಲ್ಕು ತಿಂಗಳಲ್ಲಿ ಮಾಡಿಕೊಳ್ಳಿ, ಷಷ್ಠಿಗೆ ಮೊದಲು ಮಾಡಿಕೊಳ್ಳಿ, ನಾನಿದ್ದ ಎಲ್ಲ ಸಹಕಾರಕ್ಕೆ ರೆಡಿ ಇದ್ದೇನೆ, ನನ್ನಿಂದ ಆಗುವಂಥ ಎಲ್ಲ ವ್ಯವಸ್ಥೆಗಳಿಗೂ ನಾನು ರೆಡಿ ಇದ್ದೇನೆ ಅಂತೇಳಿದ್ರಿಂದ ಖಂಡಿತವಾಗಿಯೂ ಇವತ್ತು ವೀಳ್ಯ ಕೊಡುವ ಕಾರ್ಯಕ್ರಮದಲ್ಲಿ ಅಷ್ಟೇ ಅವರು ಮುಖ್ಯ ಪುರೋಹಿತರು ಷಷ್ಠಿ ಒಳಗೆ ಆಗುವಾಗೆ ತೆಳುವಾಗೆ ನನಗೆ ಪ್ರಾರ್ಥನೆ ಮಾಡಿ ಸಂಕಲ್ಪ ಮಾಡಿದ್ದಾರೆ. ಶಿಲ್ಪಿಗಳು ಕೂಡ ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ.
ಇದು ನಿಮ್ಮ ಕುಟುಂಬದ ಸೇವೆ ಆಗಿದ್ದರೂ ಕೂಡ ಈ ಒಂದು ವೀಳ್ಯ ನೀಡುವಂಥ ಸಮಾರಂಭಕ್ಕೆ ಇಡೀ ಎಲ್ಲರೂ ಕೂಡ ಸಾಕ್ಷಿಯಾಗಿದ್ದಾರೆ, ಊರಿಗೆ ಊರೇ ಸಂಭ್ರಮಿಸಿದೆ ಅಲ್ವಾ?
ಖಂಡಿತ ನಾನು ಯಾಕೆಂದರೆ ನಾನು ಈ ಒಂದು ರಥ ಕೊಡುವಂಥದ್ದು ನನಗೆ ನನ್ನ ಮನೆಯವರಿಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳೋದ್ರ ಜೊತೆಗೆ ನನ್ನ ಜೊತೆ ಇದ್ದವರಿಗೆ, ನಮ್ಮ ಊರವರಿಗೆ, ನಾವು ನಡೆಸುವಂಥ ಇನ್ಸ್ಟಿಟ್ಯೂಷನ್ ಇರ್ಬೋದು, ಅದರ ಎಲ್ಲ ನೌಕರರಿಗಿರ್ಬೋದು, ಪ್ರತಿಯೊಬ್ಬರಿಗೂ ಇದರ ಸಹಕಾರ ಸಿಕ್ಕಬೇಕು. ಮುಂದೆ ಕೂಡ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಈ ಒಂದು ರಥ ಸೇವೆ ಅಂತ ಹೇಳುವಂಥದ್ದು ಈ ದೇವಸ್ಥಾನದಲ್ಲಿ ಸಿಕ್ಕಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಎಲ್ರಿಗೂ ಒಳ್ಳೆಯದಾಗಬೇಕು ಹೇಳುವ ಉದ್ದೇಶದಿಂದಲೇ ನಾನು ಈ ರಥ ಸೇವೆಯನ್ನು ಮಾಡಲಿಕ್ಕೆ ಇಷ್ಟಪಟ್ಟಿದ್ದೇನೆ.
ಓಕೆ,
ಅದೇ ರೀತಿ ರಥದ ಬಗ್ಗೆ ಕೊಡುವಂಥದ್ದು ಅಂತ ನಿರ್ಧಾರ ಆಗಿ ಶಿಲ್ಪಿಗಳು ನಮಗೆ ಅವರ ಕೋಟೇಶ್ವರ ಅವರ ಮೇಯ್ನ್ ಫ್ಯಾಕ್ಟ್ರಿ ಮತ್ತು ಅವರು ತಯಾರು ಮಾಡುವಂಥ ಸ್ಥಳ ಇರೋದ್ರಿಂದ ನಮಗೆ ದೇವಸ್ಥಾನದಿಂದಲೂ ಆದೇಶ ಎಲ್ಲ ಆಯಿತು. ದೇವಸ್ಥಾನದಿಂದಲೂ ಇದರ ಆರ್ಡ್ರೆಲ್ಲ ಇಮಿಡಿಯೇಟ್ ನಿಮಗೆ ಆದೇಶ ತೆಗೆಸಿ ಕೊಡಿಸ್ತೇವೆ, ಸೊ ನೀವು ಮುಂದುವರಿಸಿ ಅಂತ ಹೇಳಿದ್ರಿಂದ ನಾವು ಇದೇ ಶಿಲ್ಪಿಗಳ ಹತ್ರ ಹೋಗಿ ಎಲ್ಲ ರಥವನ್ನು ಯಾವ ಯಾವ ರೀತಿ ಅಂತೇಳಿ ಕೋಟೇಶ್ವರದ ಬೆಳ್ಳಿ ರಥ ಇರ್ಬೋದು, ಮಂದಾರ್ತಿ ದೇವಸ್ಥಾನದ ಬೆಳ್ಳಿ ರಥ ಇರ್ಬೋದು, ಮತ್ತು ಅವರಲ್ಲಿರುವಂಥ ಆಲ್ಬಮ್ಗಳಲ್ಲೆಲ್ಲ ನೋಡಿ ನಾವು ಸಹ ಒಂದು ನಮ್ಮ ಇಡೀ ಕೆ ವಿ ಜಿ ವಿದ್ಯಾಸಂಸ್ಥೆಯ ಎಲ್ಲ ಆಡಳಿತ ಮಂಡಳಿಗಳು, ಸಿ ಒ ಇರ್ಬೋದು, ನಮ್ಮ ಅಡ್ಮಿನಿಸ್ಟ್ರೇಟರ್ ಆಫೀಸರ್ಗಳು ಇರ್ಬೋದು, ಪ್ರಿನ್ಸಿಪಾಲ್, ನಾವೆಲ್ಲರೂ ಒಟ್ಟು ಸೇರಿ ಇದರ ಬಗ್ಗೆ ಒಂದು ರೂಪುರೇಖೆ ಎಲ್ಲ ಕೊಟ್ಟು ಬಂದಿಲ್ಲಿ ದೇವಸ್ಥಾನದಲ್ಲಿ ಹೇಳಿಕೊಂಡಾಗೆ ಅರ್ಚಕರು ಇದಕ್ಕೂ ಸಹ ಒಂದು ಮುಹೂರ್ತ ನೋಡಿ, ದಿವಸ ನೋಡಿ ಅಂತೇಳಿ ಇವತ್ತಿನ ಹದಿನಾಲ್ಕನೇ ದಿವಸ ನಮಗೆ ಈ ರಥ ನಿರ್ಮಾಣ ಮಾಡಲಿಕ್ಕೆ ಅಧಿಕೃತವಾಗಿ ದೇವರ ಸಾನ್ನಿಧ್ಯ ಸಾನ್ನಿಧ್ಯದಲ್ಲಿ ಮತ್ತು ಸರ್ವರ ಸಮ್ಮುಖದಲ್ಲಿ ಸಮರ್ಪಿಸಬೇಕು ಅಂತ ಹೇಳುವಂಥದ್ದು. ಆದ್ದರಿಂದ ಇದಕ್ಕೆ ನಾನು ಕೂಡಲೇ ಬೇಕಾದ ಎಲ್ಲ ವ್ಯವಸ್ಥೆ ಮಾಡಿ ನಮ್ಮ ವಿದ್ಯಾಸಂಸ್ಥೆಗಳಲ್ಲಿ ಎಲ್ಲ ಪ್ರಿನ್ಸಿಪಾಲ್ರುಗಳಿರ್ಬೋದು, ಸಿ ಒ ಆದಂಥ ಡಾಕ್ಟರ್ ಉಜ್ವಲ್ ಇರ್ಬೋದು, ಅಡ್ಮಿನಿಸ್ಟ್ರೇಟರ್ ಆಫೀಸರ್ಗಳು ಇರ್ಬೋದು, ಊರ ಮಹನೀಯರು ಇರ್ಬೋದು, ಎಲ್ಲರನ್ನು ಒಟ್ಟು ಸೇರಿಸಿ ಒಂದು ಸಭೆ ಸೇರಿಸಿ ಅದರ ಜೊತೆಗೆ ಈ ದೇವಸ್ಥಾನದ ಮಾಜಿ ಮುಖ್ಯಸ್ಥರುಗಳಾದಂಥ ಮುಂಡೋಡಿ ನಿತ್ಯಣ್ಣ ಇರ್ಬೋದು, ಮೋಹನ್ ರಾಮ್ ಸುಳ್ಳಿ ಇರ್ಬೋದು, ಇವರೆಲ್ಲ ಮಾರ್ಗದರ್ಶನ ತಗೊಂಡು ಹಳೇ ಇಲ್ಲಿ ಆದಂಥ ಸದಸ್ಯರುಗಳು, ನಿರ್ದೇಶಕರುಗಳು ಕೂಡ ಎಲ್ಲ ತಗೊಂಡು ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ತುಂಬ ಚೆನ್ನಾಗಿ ಪ್ರತಿಯೊಬ್ಬರು ಕೂಡ ಆಹ್ವಾನ ಮಾಡಿದ್ದವರೆಲ್ಲರೂ ಬಂದಿದ್ದಾರೆ. ಅದು ಮುಖ್ಯಸ್ಥರುಗಳು ರಮಾನಾಥ್ ರೈಗಳಿರ್ಬೋದು, ಮಾಜಿ ಸ್ಪೀಕರ್ ಭೋಜೇಗೌಡರು ಇರ್ಬೋದು, M L M L C ಭೋಜೇಗೌಡರು ಇರ್ಬೋದು, ಸ್ಪೀಕರ್ ಬೋಪಯ್ಯನವರು ಇರ್ಬೋದು, ಮಟ್ಟಂದೂರು ಎಮ್ ಎಲ್ ಎ ಇರ್ಬೋದು, ಶಕುಂತಳಾ ಶೆಟ್ಟಿ ಅವರು ಇರ್ಬೋದು, ಎಲ್ಲ ಪ್ರಮುಖರು ಇಲ್ಲಿ ಬಂದಿದ್ದಾರೆ. ಅವರೆಲ್ಲರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ನಮ್ಮ ಕೆ ವಿ ಜಿ ವಿದ್ಯಾಸಂಸ್ಥೆಗಳ ಪ್ರಾಂಶುಪಾಲರು, ಅಡ್ಮಿನಿಸ್ಟ್ರೇಟ್ರು, ಎಲ್ಲ ಸ್ಟಾಫ್ ಒಬ್ಬರು ಕೂಡ ಬಿಡದೆ ಇಲ್ಲಿ ಬಂದಿದ್ದಾರೆ. ತುಂಬ ಸಹಕಾರ ನೀಡಿದ್ದಾರೆ. ಇಂಥ ರಶ್ಶಲ್ಲಿ, ಇಂಥ ಮಳೆಯಲ್ಲಿ ಕೂಡ ಒಂದಿಷ್ಟು ಮನಸ್ಸಲ್ಲಿ ಏನೂ ಗ್ರಹಿಸದೆ ಅಷ್ಟು ಚೆಂದವಾಗಿ ನಮ್ಮ ಜೊತೆ ಸಹಕಾರ ಕೊಟ್ಟು ಅದಕ್ಕೆ ಸರಿಯಾಗಿ ಸುಬ್ರಹ್ಮಣ್ಯದಿಂದ ಈಗಿನ ಅಧ್ಯಕ್ಷರಾದಂಥ ಹರೀಶ್ ಇಂಜಾಡಿ ಅವರ ಜೊತೆ ಇರುವಂಥ ಎಲ್ಲರೂ ಪ್ರತಿಯೊಂದು ವಿಷಯದಲ್ಲಿ ಯಾವ ರೀತಿ ಆಗ್ಬೇಕು, ಏನಾಗಬೇಕು, ಎಷ್ಟು ಜನ ಬರ್ತಾರೆ, ಇಷ್ಟು ಜನ ಬಂದರೆ ಎಲ್ಲಿ ಸೇರ್ಬೋದು, ಊಟದ ಹಾಲಿನ ವ್ಯವಸ್ಥೆ ಅಲ್ಲಿ ದೇವಸ್ಥಾನದ್ದು ಕೂಡ ಹಾಗೆ, ಒಂದು ಗಂಟೆ ಆದ ಮೇಲೆ ನಮ್ಮೂರಿಗೂ ಕೂಡ ಏನು ವ್ಯತ್ಯಾಸ ಆಗದಾಗೆ ಆ ರೀತಿ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ. ಅದರಿಂದ ಸುಬ್ರಹ್ಮಣ್ಯದ ಆಡಳಿತ ಮಂಡಳಿಗೂ ಇರ್ಬೋದು, ಅರ್ಚಕರ ಮೇಯ್ನ್ ಅರ್ಚಕರು ಮತ್ತು ಅವರ ಇಡೀ ಉಳಿದ ಅರ್ಚಕರು ಎಲ್ಲರೂ ಒಟ್ಟು ಸೇರಿ ಪ್ರತಿಯೊಂದು ವಿಷಯದಲ್ಲಿ ನಮಗೆ ಸಹಕರಿಸಿದ್ದಾರೆ. ಅವರಿಗೆಲ್ಲರಿಗೂ ನಾನು ನನ್ನ ಮನೆಯವರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಅವರಿಗೆ ಕೃತಜ್ಞತೆಯನ್ನು ಈ ಮಾಧ್ಯಮದ ಮೂಲಕ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
Thank you thank you Maurya ಅವರು ಏನು ಹೇಳ್ತಾರೆ?
ಪ್ರತಿ ವರ್ಷ ನಾನು ಇಲ್ಲಿ ಬಂದು ನನ್ನ ಹುಟ್ಟಿದಬ್ಬದ ದಿನದ ಡೇಟ್ ಕೊಟ್ಟು ಅದೇ ಪ್ರತಿ ವರ್ಷ ಇಲ್ಲಿ ಬಂದು ಅನ್ನದಾನ ಮಾಡ್ತಿದ್ದೆ ಐವತ್ತು ಸಾವಿರ ಹೀಗೆ. ಸೊ ಒಂದಿನ ಒಂದು ಯೋಚನೆ ಬಂತು, ಅದೇ ನಾನು ಇದು ನಾ ಅದು ಹೇಗೆ ಅಂತ ಹೇಳಿದ್ರೆ ಒಂಥರ ಈಗ ಈಗ ಒಂದು ಸೀರಿಯಸ್ ಅಂತ ಅನ್ಸ್ಬೋದು, ಬಟ್ ಅದು ತುಂಬ ಕ್ಯಾಶುವಲಾಗಿ ಬಂದಂಥ ಇದು ಒಂದು ಯೋಚನೆ, ಇದಕ್ಕಿಂತ ದೊಡ್ಡ ಸೇವೆ ಮಾಡ್ಬೋದಾ ಅಂತ. ಅದು ಕೇಳಬೇಕಾದ್ರೆ ಪ್ರಶ್ನೆ ಇವರು ಹೇಳಿದಾಗೆ ಪ್ರಶ್ನೆ ಇಟ್ಟು ಸರಿ ಬಂದು ಸರಿ ಮಾಡ್ಬೋದು ಇದು ಅಂತ ಹೇಳಿ ಆದಮೇಲೆ ಆದಂಥ ವಿಷಯ ಇದು. ಅದು ನಾನು I would like to take this opportunity to say that we have everything to gain from God. God has nothing to gain from us. So ಅದರಿಂದ ಇದನ್ನು ಹೈಪ್ ಅಥವಾ ಒಂಥರ ದೊಡ್ಡ ವಿಷಯ ಅಂತ ಮಾಡುವ ಅವಶ್ಯಕತೆ ನನಗೆ ಕಾಣಿಸೋದಿಲ್ಲ. ಬಟ್ ಅದೇ we have everything to gain from God ಅಷ್ಟೇ. ಇದು ದೇವರು ಮಾಡಿಸಿದ್ದಂತಲೇ ನಾವು ಇಷ್ಟಪಟ್ಟು ಹೌದು.
ಜ್ಯೋತಿ ಮೇಡಮ್.
ಇದು ನನ್ನ ಮಗ ಒಂದು ರಿಕ್ವೆಸ್ಟ್ ಮಾಡಿದ್ರು ಮೋನಣ್ಣನ ಹತ್ರ. ಆವಾಗ ಮೋನಣ್ಣ ಇದಾಗಿದ್ದರು, ಕಮಿಟಿ ಚೇರ್ಮನ್ ಆಗಿದ್ದರು. ಅವರು ಒಂದು ಸಜೆಸ್ಟ್ ಮಾಡಿದ್ರು, ಈಗ ಒಂದು ಬೆಳ್ಳಿ ರಥದ ಅವಶ್ಯಕತೆ ಇದೆ, ನಿಮ್ಮ ತಂದೆ ತಾಯಿನ ಕೇಳಿಬಿಟ್ಟು ಮಾಡ್ಬೋದಾ ಅಂತ ಕೇಳಿ ನೀವು ಒಪ್ಪಿಗೆ ಬಂದರೆ ಒಂದು ಪ್ರಶ್ನೆ ಇಟ್ಟು ಮುಂದುವರ್ಸಿದ್ರೆ ಒಳ್ಳೆಯದು ಅಂತ ಹೇಳಿದ್ರು. ಅದೇ ರೀತಿ ಎಲ್ಲ ಕೇಳಿಬಿಟ್ಟು ಅದೊಂದು ಅಂದರೆ ಎಲ್ಲ ಒಪ್ಪಿಗೆ ಬಂದಮೇಲೆ ಒಂದು ಡಿಸಿಷನಿಗೆ ಬಂದು ಮಾಡಬೇಕು ಅನ್ನೋ ಮನಸ್ಸಿಂದ ಎಲ್ಲರೂ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ದೃಷ್ಟಿಯಿಂದ ಮಾಡಿರೋಂಥ ಒಂದು.
ಓಕೆ ಅಭಿಜ್ಞ ಮ್ಯಾಮ್.
ಏನಿಲ್ಲ, ದೇವರಿಂದನೇ ಆಗ್ತಾ ಇರೋದು. ಸೊ ನಮ್ಮ ಮನಸ್ಸಲ್ಲಿ ಏನೇ ಆಗಿದ್ರು ಇಲ್ಲಿ ತನಕ ದೇವ್ರು ನಡ್ಸ್ಕೊಟ್ಟಿದ್ದೆ, ಇದನ್ನು ಒಳ್ಳೆ ಥರದಲ್ಲಿ ನಡ್ಸ್ಕೊಡುತ್ತೆ ಅಂತ ಹೇಳಿ ನಂಬಿಕೆ ಇದೆ ನಮಗೆ ಅಷ್ಟೆ.
ಓಕೆ.